Hi friends, village girl Ashwini ಮತ್ತೊಂದು ವ್ಲಾಗ್ಸ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ಒಂದು ವಿಶಿಷ್ಟವಾದ ಹಣ್ಣನ್ನಾದರೆ ಪರಿಚಯ ಮಾಡಿಕೊಡ್ತೀನಿ. ಈ ಹಣ್ಣು ಬಂದ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಸಿಗುವಂಥದ್ದು. ಆ ಕಡೆ ಜನರಿಗೆ ತುಂಬ ಚೆನ್ನಾಗಿ ಗೊತ್ತು ಈ ಹಣ್ಣಿನ ಬಗ್ಗೆ. ಆದರೆ ಬಟ್ ದಕ್ಷಿಣ ಕರ್ನಾಟಕದಲ್ಲಿ ಅಷ್ಟೊಂದು ಜನರಿಗೆ ಗೊತ್ತಾಗೋದು ಇಲ್ಲ. ಎಲ್ಲೋ ಒಂದೊಂದು ಅಪರೂಪ ಅಂತಾನೆ ಅನ್ಕೊಬೋದು ಆ ಗಿಡನ ನೋಡ್ರೆ ನಾವು. ಫಸ್ಟ್ ಫ್ರೆಂಡ್ಸ್, ಆ ಗಿಡನಾದರೆ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ ಫ್ರೆಂಡ್ಸ್, ಇದೆ ಆ ಗಿಡ, ನೋಡ್ಕೊಂಬಿಡಿ ಫ್ರೆಂಡ್ಸ್. ಗಿಡನಾದ್ರೆ ನೋಡ್ರಲ್ಲ, ಇದ್ರ ಹೆಸರೇನು ಅಂತ ನಿಮ್ಗೆ ಪಟ್ಟಂತ ಗೊತ್ತಾಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಹಸಿದಾಗಿದ್ರೆ ಈ ಒಂದು ಕಲರ್ ಆದ್ರೆ ಇರುತ್ತೆ, ರೆಡ್ ಕಲರ್ ಆದ್ರೆ ನೋಡಿ. ಮತ್ತೆ ಹಣ್ಣಾಗಿರೋದಂತಂದ್ರೆ ಈ ತರ ಒಂದು ಬ್ಲ್ಯಾಕ್ ಕಲರ್ ಆದ್ರೆ ಇರುತ್ತೆ ಫ್ರೆಂಡ್ಸ್. ಇದ್ರಲ್ಲಾದ್ರೆ ಮುಳ್ಳುಗಳು ಸಹ ಇರುತ್ತೆ, ನಾವು ಕಿತ್ಕೊಳ್ಳೋವಾಗ ಹುಷಾರಾಗಿ ಕಿತ್ಕೊಬೇಕು ಫ್ರೆಂಡ್ಸ್. ಈ ಒಂದು ಹಣ್ಣಿನ ಹೆಸರು ಬಂದ್ಬಿಟ್ಟು ಕವಳೆ ಅನ್ನೋ ಅಂತ, ಕೌಳಿ ಅನ್ನೋ ಅಂತ ಕರೀತಾರೆ. ಮತ್ತೆ ತೆಲುಗುನಾಗ ಬಂದ್ಬಿಟ್ಟು ಕೆಲಿಂಕಾಯಿಲು ಅಂತ ಕರೀತಾರೆ. ಹೆಸರುಗಳಾದ್ರೆ ಜಾಸ್ತಿ ಇದೆ. ನಾವಾದ್ರೆ ಕೌಳಿ ಅನ್ನು, ಕವಳೆ ಹಣ್ಣು ಈ ಥರ ಕರೀತಾರೆ. ನಮ್ಮ ಕಡೆ ಎಲ್ಲ ಬಂದ್ಬಿಟ್ಟು ಇದನ್ನ ಕೆಲಿಂಕಾಯಿಗಳು ಅಂತ ಕರೀತಾರೆ ತೆಲುಗುನಲ್ಲಾದ್ರೆ. ಫ್ರೆಂಡ್ಸ್, ಈ ಒಂದು ಗಿಡ ಬಂದ್ಬಿಟ್ಟು ಕಾಡುಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಆದ್ರೆ ಬೆಳೆಯುವಂಥದ್ದು. ಇದ್ರಿಗೆ ನೀರನ್ನೋ ಅವಶ್ಯಕತೆ ಇಲ್ಲ, ಗೊಬ್ಬರ ಹಾಕಿ ಬೆಳೆಸ್ಬೇಕು ಅಂತ ಏನೂ ಇಲ್ಲ. ಚಿಕ್ಕವಾಗ ನಾವೇನಾದರೂ ಅಂದರೆ ಚಿಕ್ಕದಾಗಿ ಗಿಡ ಇರುತ್ತಲ್ಲ, ಅವಾಗೆ ಸ್ವಲ್ಪ ನೀರೆಲ್ಲ ಹಾಕಿದ್ಬಿಟ್ರೆ ಸಾಕು, ಅದೇ ಬೀಳುತ್ತೆ. ಈ ಒಂದು ಗಿಡ ಬೇಲಿ ಇದ್ದಂಗೆ ಇರುತ್ತೆ ಫ್ರೆಂಡ್ಸ್. ಆ ಕಾಲದಲ್ಲಿ ರೈತರು ಈ ಬೇಲಿಗಾದರೆ ಉಪಯೋಗಿಸ್ತಿದ್ರಂತೆ. ಅಂದರೆ ಅವ್ರದ್ದೇ ಆದಂತಹ ಜಮೀನು ಇರ್ತಾ ಇತ್ತಲ್ಲ, ಅದ್ರಿಗೆ ಬೇಲಿ ಥರ ಉಪಯೋಗಿಸ್ತಿದ್ರಂತೆ ಈ ಒಂದು ಗಿಡನಾದ್ರೆ ಫ್ರೆಂಡ್ಸ್. ಅದೇ ಹೇಳ್ತಾರೆ, ಚಿಕ್ಕದಾಗಿದ್ರೇನೋ ಕೀರ್ತಿ ದೊಡ್ಡದು ಅಂತ. ಈ ಒಂದು ಗಿಡದಲ್ಲಿ ಈ ಒಂದು ಹಣ್ಣನ್ನ ತಿನ್ನೋದ್ರಿಂದ ನಮ್ಗೆ ಎಷ್ಟೋ ಪ್ರಯೋಜನಗಳಿದೆ ಫ್ರೆಂಡ್ಸ್. ಆದರೆ ಈ ಕಡೆ ಜನರಿಗೆ ಗೊತ್ತಾಗೋದಿಲ್ಲ ಅಷ್ಟೇ, ನಾವು ತಿಳ್ಕೊಬೇಕು ಎಲ್ಲದರ ಬಗ್ಗೆನೂ ಫ್ರೆಂಡ್ಸ್. ಈ ಒಂದು ಹಣ್ಣಿನ ಪ್ರಯೋಜನಗಳು ಏನಪ್ಪ ಅಂತಂದ್ರೆ ಮಲಬದ್ಧತೆಗೆ ಒಳ್ಳೇದು. ಹಾಗೆ ಹಾರ್ಟ್ ಪೇಷಂಟ್ಸ್ ಇರ್ತಾರಲ್ವ, ಅವ್ರಿಗೂ ಒಳ್ಳೇದು. ಹಾಗೆ ಚಳಿಕಾಲದಲ್ಲಿ ಜಾಸ್ತಿ ಜನರಿಗೆ ಜ್ವರ, ನೆಗಡಿ ಈ ಥರ ಬರ್ತಾ ಇರುತ್ತೆ, ಅವರು ಕೂಡ ತುಂಬ ಒಳ್ಳೇದು. ಈ ಒಂದು ಹಣ್ಣಾದ್ರೆ ವಿಟಮಿನ್ ಸಿ ಮತ್ತೆ ವಿಟಮಿನ್ ಎ ಅನ್ನ ಪಡೆದಿರುತ್ತೆ. ನಮ್ಗೆ ಹೊಟ್ಟೆ ನೋವು ಬಂದರೆ ಕೂಡ ಈ ಒಂದು ಕಾಯಿಗಳನ್ನ ತಿಂದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹಾಗೆ ನಮ್ಮ ರಕ್ತವನ್ನು ಕೂಡ ಶುದ್ಧ ಮಾಡುತ್ತೆ ಫ್ರೆಂಡ್ಸ್ ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ. ಈ ಒಂದು ಹಣ್ಣು ನೋಡಿ, ಇದರಲ್ಲಿ ಹಾಲು ಕೂಡ ಬರ್ತೈತೆ ನೋಡಿ ಹಾಲು ಫ್ರೆಂಡ್ಸ್. ಈ ಒಂದು ಹಣ್ಣಾದ್ರೆ ಕ್ಯಾಲ್ಸಿಯಂನ ಹೆಚ್ಚಾಗಿ ಹೊಂದಿರ್ತದೆ. ಹಾಗೆ ಸೋದೋಗಿ ಅಂದ್ರೆ ಇವಾಗ ಮುದ್ಕ ಮುದುಕಿರ್ ಇರ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಎಮ್ಕೆಗಳೆಲ್ಲ ಸೋದೋಗಿರ್ತದಲ್ವ, ಅಂಥವ್ರು ಈ ಒಂದು ಹಣ್ಣನ್ನ ತಿಂದ್ರೆ ತುಂಬಾ ಆರೋಗ್ಯವಾಗಿರ್ತಾರೆ. ಅವ್ರು ಕೂಡ ಅಷ್ಟೇ, ಜೀರ್ಣಕ್ರಿಯೆ ಕೂಡ ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಈ ಒಂದು ಹಣ್ಣನ್ನ ಆದ್ರೆ ಹಣ್ಣಾಗಿರ್ತದಲ್ವ, ಹಣ್ಣಾಗಿರೋ ಹಣ್ಣುಗಳಿಗೆ ಸ್ವಲ್ಪ ಉಪ್ಪಾಕ್ಬಿಟ್ಟು ತಿಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಆದ್ರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನ ಉಪ್ಪಿನಕಾಯಿ ಕೂಡ ಸಹ ಜಾಸ್ತಿ ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ ಫ್ರೆಂಡ್ಸ್ ಈ ಒಂದು ಹಣ್ಣಾದ್ರೆ. ಇದು ತಿನ್ನೋದಕ್ಕೆ ಯಾವ ಥರ ಇರುತ್ತಪ್ಪ ಅಂತಂದ್ರೆ ಒಂದೊಂದು ಹಣ್ಣು ಒಂದೊಂದು ಟೇಸ್ಟ್ ಥರ ಇರುತ್ತೆ ಫ್ರೆಂಡ್ಸ್. ಒಂದು ಹಣ್ಣು ಹುಳಿಯಾಗಿದ್ರೆ ಇನ್ನೊಂದು ಹಣ್ಣು ಸಿಹಿ ಆಗಿರ್ತದೆ.
ನಾನು ಅವಾಗಲೇ ಒಂದು ಹಣ್ಣು ತಿಂದೆ, ಅದು ನೋಡ್ರೆ ಹುಳಿಯಾಗಿತ್ತು, ಸ್ವಲ್ಪ ತಿಂದ್ಬಿಟ್ಟು ಉಗ್ದಾಕ್ದೆ. ಅಂದರೆ ಒಂದೊಂದು ಹಣ್ಣು ಒಂದೊಂದು ಥರ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಈ ಒಂದು ಗಿಡದ ಮರ ತೊಗಟೆ ಆಗಲಿ, ಬೇರಾಗಲಿ, ಎಲೆಗಳಾಗಲಿ, ಕಾಯಾಗಲಿ ಏನು ಇಷ್ಟು ಕೂಡ ವೇಸ್ಟ್ ಆಗೋದಿಲ್ಲ. ಎಲ್ಲವೂ ಔಷಧಿ ಗುಣಗಳನ್ನು ಹೊಂದಿರುತ್ತದೆ. ಗಿಡದ ತುಂಬ ಕಾಯಿಗಳಾದ ಇದಾವೆ ಫ್ರೆಂಡ್ಸ್, ಯಾರು ಕೀಳೋದಿಲ್ಲ. ಯಾಕಂತಂದರೆ ಈ ನಮ್ಮೂರಲ್ಲಿ ಈ ಗಿಡ ಇರೋದೇ ಯಾರಿಗೂ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ಈ ಗಿಡ ತುಂಬ ಆದರೆ ಕಾಯಿ ಇದೆ, ಬಟ್ ಕಿತ್ತಾವಾಗ ಸ್ವಲ್ಪ ಹುಷಾರಾಗಿ ಕಿತ್ಕೊಬೇಕು. ಮುಳ್ಳುಗಳಿದೆ, ಅದ್ರಿಗೆ ಹುಷಾರಾಗಿ ಕಿತ್ಕೊಬೇಕು ನಾವು ಕಿತ್ಕೊಂಡ್ರೆ. ಫ್ರೆಂಡ್ಸ್, ಈ ಒಂದು ಜನ್ರೇಷನಲ್ಲಿ ಈ ಒಂದು ಗಿಡನೇ ಕಾಣ್ದಿರ ಆಗೋಗ್ತಾ ಇದೆ. ಅಂದರೆ ಈ ಒಂದು ಗಿಡನೇ ನಶಿಸಿ ಹೋಗ್ತಾ ಇದೆ, ಎಲ್ಲೂ ಸಿಗೋದಿಲ್ಲ ಇಂಥ ಗಿಡಗಳು. ಎಲ್ಲೋ ಅಪರೂಪವಾಗಿ, ಅಂದರೆ ನಮ್ಮೂರಲ್ಲಿ ಇದು ಇರೋದೇ ಅಪರೂಪ ಅಂತಾನೆ ಹೇಳ್ಬೋದು. ಅಂದರೆ ಜಾಸ್ತಿ ವರ್ಷಗಳಿಂದ ಇದೆ, ಅವರು ಯಾವಾಗ ಕಡಿತಾರೆ ಅನ್ನೋ ಗೊತ್ತಿಲ್ಲ, ಬಟ್ ಇದು ಬೇರೆ ಅವ್ರದ್ದು. ಬಟ್ ಇದೇ ಈ ಒಂದು ಗಿಡ ಮಾತ್ರನೇ ನಮ್ಮೂರಲ್ಲಿ ಇರೋದು, ಬೇರೆ ಕಡೆ ಎಲ್ಲೂ ನಾನು ಕೇಳಲೂ ಇಲ್ಲ, ನೋಡ್ಲೂ ಇಲ್ಲ ಫ್ರೆಂಡ್ಸ್. ನಮಗೆ ಪ್ರಕೃತಿ ಎಲ್ಲಾನು ಕೊಟ್ಟಿದೆ, ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಂತ ಇಲ್ಲ, ಕಾಪಾಡ್ಕೊಂತ ಇಲ್ಲ ಅಷ್ಟೇ. ಯಾವ ಟೈಮಲ್ಲಿ ಏನೇನು ತಿನ್ಬೇಕು ಅಂತಾನೆ ಪ್ರಕೃತಿ ನಮಗೆ ಕಳಿಸ್ತದೆ, ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಂತ ಇಲ್ಲ ಯಾರು. ನಮ್ಮೂರಲ್ಲಿ ನಾನು ಇದೊಂದು ಗಿಡನೇ ಫ್ರೆಂಡ್ಸ್ ನೋಡಿರೋದು, ಎಲ್ಲೂ ನೋಡಲಿಲ್ಲ. ಫಸ್ಟ್ ಟೈಮ್ ನಾನು ನೋಡಿದ್ದು, ಮೊನ್ನೆ ವರ್ಷ ಮಾಡಿದ್ದು ಒಂದು ಲಾಗು, ಅವತ್ತೇ ನಾನು ನೋಡಿದ್ದು. ಅಪ್ಪನೇ ನನಗೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ ಮಾಹಿತಿ ಆದರೆ ಕೊಟ್ಟರು, ಅದನ್ನ ನಾನು ನಿಮ್ಗೆ ತಿಳಿಸ್ಬೇಕಂತ ಹೇಳ್ಬಿಟ್ಟು ಲಾಗ್ ಆದರೆ ಮಾಡಿದ್ದು ಫ್ರೆಂಡ್ಸ್. ನಿಮ್ಮ ಕಡೆ ಈ ಥರ ಒಂದು ಗಿಡಗಳು ಸಿಕ್ಕಿದ್ರೆ ದಯವಿಟ್ಟು ತಿನ್ನಿ. ಉಪ್ಪಿನಕಾಯಿ ಕೂಡ ಮಾಡ್ಕೊಬೋದು, ಇದ್ರಿಗೆ ಉಪ್ಪು ಹಾಕೊಂಡು ಕೂಡ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಮತ್ತೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಆದರೆ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಹಣ್ಣುಗಳು ಸಿಕ್ಕಿದ್ರೆ ನಮ್ಮ ಒಳ್ಳೇದಕ್ಕೆ ಅಲ್ವಾ ಫ್ರೆಂಡ್ಸ್, ತಿನ್ನಿ ದಯವಿಟ್ಟು ಫ್ರೆಂಡ್ಸ್. ನೀವೆಲ್ಲ ನೋಡಿದ್ದೀರಾ ಅಂದರೆ, ತಿಂದಿದ್ದೀರಾ ಅಂದರೆ ಈ ಒಂದು ಹಣ್ಣನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ತಿಂದಿದ್ದೀರಾ, ಯಾರ್ಯಾರು ಇದುವರೆಗೂ ಈ ಹಣ್ಣನ್ನು ನೋಡಲೇ ಇಲ್ಲ ಅವ್ರು ಕೂಡ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಬನ್ನಿ ಫ್ರೆಂಡ್ಸ್, ನನ್ನ ತಮ್ಮ ಆದರೆ ತಿಂದ್ಬಿಟ್ಟು ಕುತ್ಕೊಂಡಿದ್ದಾನೆ, ಎಲ್ಲ ತಿಂದ್ಬಿಟ್ಟು ಚೆನ್ನಾಗಿ ಕುತ್ಕೊಂಡು ಕವರ್ ಇಕ್ಕೊಂಡು ಅಲ್ಲಿ ಕುತ್ಕೊಂಡು ತಿಂತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಇವಾಗ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಓಡ್ ಹೋಗ್ತಾ ಇದ್ದಾನೆ ಆ ಕಡೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಆದರೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರೆಲ್ಲ ಈ ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಸಪೋರ್ಟೇ ಮಾಡ್ತಿಲ್ಲ ಫ್ರೆಂಡ್ಸ್, ಯಾರು ವ್ಯೂಸು ಹೋಗ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಕೂಡ ಕಮ್ಮಿ ಆಗೋಗಿದ್ದೀರಾ ಯಾಕೆ ಫ್ರೆಂಡ್ಸ್? ನಾನು ಲಾಗ್ಸ್ ಮಾಡೋದು ಈ ನಡುವೆ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಬಟ್ ಇವಾಗ ಮಾಡ್ತಿದ್ದೀನಿ ಅಷ್ಟೇ. ಯಾಕಂತಂದರೆ ಅಪ್ಪನೂ ಇಲ್ಲ, ಅಪ್ಪ ಔಟ್ಸೈಡ್ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಬಟ್ ವಿಡಿಯೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದ್ರಿಗೆ ನಾನು ಆದರೆ ಲಾಗ್ಸ್ ಆದರೆ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ದಯವಿಟ್ಟು ಯಾರು ತಪ್ಪಿದ್ಬೇಡಿ ಫ್ರೆಂಡ್ಸ್, ಬಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಒಂದು ಹಣ್ಣಿನ ಬಗ್ಗೆ ಗೊತ್ತಿರೋರೆಲ್ಲ, ತಿಂದಿರೋರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.